ಶಿವಪುರಾಣ. ಪಾರ್ವತಿ ದೇವಿ ಗರ್ಭಿಣಿಯಾಗದಂತೆ ಶಾಪ ಕೊಟ್ಟವರಾರು? ಪಾರ್ವತಿ ದೇವಿ ಮತ್ತು ಮಹಾದೇವನ ಮಕ್ಕಳಾದ ಗಣೇಶ, ಕಾರ್ತಿಕೇಯ ಮತ್ತು ಅಶೋಕ ಸುಂದರಿಯ ಬಗ್ಗೆ ಅನೇಕ ಕತೆಗಳು ಜನಪ್ರಿಯವಾಗಿವೆ. ವಾಸ್ತವವಾಗಿ ಈ ಮೂವರು ಶಿವ ಮತ್ತು ಪಾರ್ವತಿಯ ಮಕ್ಕಳು. ಆದರೆ ತಾಯಿ ಪಾರ್ವತಿ ಯಾವುದೇ ಮಗುವನ್ನು ಒಂಬತ್ತು ತಿಂಗಳು ತನ್ನ ಗರ್ಭದಲ್ಲಿ ಇಟ್ಟುಕೊಳ್ಳಲಿಲ್ಲ. ಶಿವಪುರಾಣದ ಪ್ರಕಾರ ತಾಯಿ ಪಾರ್ವತಿ ಶಾಪದಿಂದಾಗಿ ಗರ್ಭಿಣಿಯಾಗುವ ಸಂತೋಷವನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ಆದರೆ ಗರ್ಭಿಣಿಯಾಗದೆಯೂ ಗಣೇಶ, ಕಾರ್ತಿಕೇಯ ಮತ್ತು ಅಶೋಕ ಸುಂದರಿಯ ತಾಯಿ ಎಂದು ದೇವಿಯನ್ನು ಕರೆಯಲಾಗುತ್ತದೆ. ಹಾಗಾದರೆ ಇದು ಹೇಗೆ ಸಂಭವಿಸಿತು? ಇದರ ಹಿಂದಿನ ಕತೆ ಏನು ನೋಡೋಣ. ಶಿವಪುರಾಣದ ಪ್ರಕಾರ ಒಮ್ಮೆ ವಜ್ರಾಂಗನ ಮಗನಾದ ತಾರಕಾಸುರನು ತಪಸ್ಸು ಮಾಡುವ ಮೂಲಕ ಬ್ರಹ್ಮನನ್ನು ಸಂತೋಷಪಡಿಸಿದನು. ನಂತರ ಬ್ರಹ್ಮನು ಪ್ರಸನ್ನನಾಗಿ ತಾರಕಾಸುರನಿಗೆ ಬೇಕಾದ ವರವನ್ನ ನೀಡಿದನು. ತಾರಕಾಸುರನು ಬ್ರಹ್ಮದೇವನ ಬಳಿ ವರವನ್ನ ಕೇಳಿದನು. ಪ್ರಪಂಚದಲ್ಲಿ ತಾನು ಸೃಷ್ಟಿಸಿದ ಯಾವುದೂ ತನಗಿಂತ ಬಲವಾಗಿರಬಾರದು. ಎರಡನೆಯ ವರವೆಂದರೆ ಅವನು ಶಾಶ್ವತವಾಗಿ ಅಮರನಾಗಿ ಉಳಿಯಬೇಕು. ತಾರಕಾಸುರನು ಬ್ರಹ್ಮನಿಂದ ವರವನ್ನು ಪಡೆದ ತಕ್ಷಣ ಇಡೀ ಜಗತ್ತು ಅವನಿಂದ ಭಯಭೀತವಾಗಲು ಪ್ರಾರಂಭಿಸಿತು. ಅವನು ಸ್ವರ್ಗದಲ್ಲಿರುವ ದೇವರುಗಳನ್ನು ಮತ್ತು ಭೂಮಿಯ ಮೇಲಿನ ಸಾಮಾನ್ಯ ಮಾನವರು ಮತ್ತು ಋಷಿಗಳನ್ನು ಹಿಂಸಿಸಲು ಪ್ರಾರಂಭಿಸಿದನು. ತಾರಕಾಸುರನು ಸ್ವರ್ಗೀಯ ರಾಜ ಇಂದ್ರನನ್ನು ಹೆದರಿಸಿ ಅವನ ವಾಹನ ಐರಾವತ ಆನೆ, ನಿಧಿ ಮತ್ತು ಒಂಬತ್ತು ಬಿಳಿ ಕುದುರೆಗಳನ್ನು ಕಿತ್ತುಕೊಂಡನು. ಭಯದಿಂದ ಋಷಿಗಳು ತಾರಕಾಸುರನಿಗೆ ಕಾಮಧೇನು ಹಸುವನ್ನೂ ಕೊಟ್ಟರು. ಆದರೆ ಇದಾದ ನಂತರವೂ ಆತನ ಭಯ ಇನ್ನೂ ಇನ್ನೂ ಹೆಚ್ಚಾಗುತ್ತಿತ್ತು. ಮೂರು ಲೋಕಗಳ ಮೇಲೆ ಹಿಡಿತ ಸಾಧಿಸಿದ ನಂತರ ತಾರಕಾಸುರನು ದೇವತೆಗಳನ್ನು ಸ್ವರ್ಗದಿಂದ ಹೊರಹಾಕಿದನು. ಅದರ ನಂತರ ಎಲ್ಲ ದೇವತೆಗಳು ಬ್ರಹ್ಮನನ್ನು ಭೇಟಿಯಾದರು ಮತ್ತು ತಾರಕಾಸುರನಿಂದ ನಮ್ಮ ಪ್ರಾಣವನ್ನು ರಕ್ಷಿಸುವಂತೆ ವಿನಂತಿಸಿದರು. ದೇವರುಗಳು ನೋವಿನಿಂದ ಬಳಲುತ್ತಿರುವುದನ್ನು ಕಂಡು ಬ್ರಹ್ಮ ದುಃಖಿತನಾದನು. ಈ ಪರಿಸ್ಥಿತಿಯಲ್ಲಿ ತಾನು ಏನನ್ನೂ ಮಾಡಲಾರೆ ಎಂದು ದೇವತೆಗಳಿಗೆ ಹೇಳಿದನು. ಏಕೆಂದರೆ ತಾರಕಾಸುರನ ತಪಸ್ಸಿಗೆ ಸಂತುಷ್ಟನಾಗಿ ತಾನೇ ಅವನಿಗೆ ಬಲಿಷ್ಠನೆಂಬ ವರವನ್ನು ಕೊಟ್ಟಿದ್ದೆ. ದೇವತೆಗಳು ದುಃಖಿತರಾದುದನ್ನು ನೋಡಿದ ಬ್ರಹ್ಮನು ತಾರಕಾಸುರನು ಶಿವನ ಮಕ್ಕಳಿಂದಲೇ ನಾಶವಾಗುತ್ತಾನೆ ಎಂದು ಪರಿಹಾರವನ್ನ ಹೇಳಿದನು. ಇದನ್ನು ಕೇಳಿ ದೇವತೆಗಳೆಲ್ಲರೂ ಆಶ್ಚರ್ಯಚಕಿತರಾದರು. ಏಕೆಂದರೆ ತಾಯಿ ಸತಿಯು ಯೋಗಾಗ್ನಿಯಲ್ಲಿ ತನ್ನ ದೇಹವನ್ನು ನಾಶಪಡಿಸಿಕೊಂಡಿದ್ದಳು.
ಆಗ ಬ್ರಹ್ಮದೇವನು ಸತಿಯು ಪಾರ್ವತಿಯಾಗಿ ಮತ್ತೆ ಹುಟ್ಟುವಳೆಂದು ಹೇಳಿದನು. ಅದರ ನಂತರ ಪಾರ್ವತಿಯು ಶಿವನನ್ನು ಮದುವೆಯಾಗುತ್ತಾರೆ. ಅದರ ನಂತರ ಶಿವ ಮತ್ತು ಪಾರ್ವತಿಯ ಮಗು ತಾರಕಾಸುರನನ್ನು ಕೊಲ್ಲುತ್ತಾನೆ ಎಂದು ಅಭಯ ನೀಡಲಾಗಿತ್ತು. ಮಹಾದೇವನು ಸದಾ ತಪಸ್ಸಿನಲ್ಲಿ ಮಗ್ನನಾಗಿದ್ದರಿಂದ ತಾಯಿ ಪಾರ್ವತಿಯು ಬ್ರಹ್ಮದೇವನ ಸಹಾಯವನ್ನು ಕೋರಿದಳು. ತಾಯಿ ಪಾರ್ವತಿಯು ತನ್ನ ಹೃದಯ ಮತ್ತು ಆತ್ಮದಿಂದ ಶಿವನಿಗೆ ಅರ್ಪಿತಳಾಗಿದ್ದಳು. ಆದ್ದರಿಂದ ಎಲ್ಲ ದೇವಿ ಮತ್ತು ದೇವರುಗಳು ಶಿವನ ಹೃದಯವನ್ನು ಗೆಲ್ಲಲು ಪಾರ್ವತಿಗೆ ಸಹಾಯ ಮಾಡಲು ನಿರ್ಧರಿಸಿದರು. ಭಗವಾನ್ ಶಿವ ಮತ್ತು ತಾಯಿ ಪಾರ್ವತಿಯ ವಿವಾಹದ ನಂತರ ದೇವರುಗಳು ಕಾಮದೇವನನ್ನು ತಾಯಿ ಪಾರ್ವತಿಗೆ ಸಹಾಯ ಮಾಡಲು ಕಳುಹಿಸಿದರು. ಇದರಿಂದ ಅವರು ಶಿವನ ತಪಸ್ಸನ್ನು ಮುರಿಯಲು ಸಾಧ್ಯವಾಗುವುದು. ಇದರಿಂದ ಶಿವ ಮತ್ತು ಪಾರ್ವತಿಯ ಮಕ್ಕಳು ತಮ್ಮನ್ನು ರಕ್ಷಿಸಬಹುದು ಎಂಬುದು ಸಕಲ ದೇವಾನುದೇವತೆಗಳ ಆಶಯವಾಗಿರುತ್ತದೆ. ಪರಮಾತ್ಮ ಈಶ್ವರನ ತಪಸ್ಸನ್ನು ಮುರಿಯಲು ದೇವತೆಗಳು ಕಾಮದೇವನನ್ನು ಕಳುಹಿಸಿದರು. ನಂತರ ಕಾಮದೇವನು ತನ್ನ ಪತ್ನಿ ರತಿಯೊಂದಿಗೆ ಕೈಲಾಸವನ್ನ ತಲುಪಿದನು. ಅದರ ನಂತರ ಕಾಮದೇವನು ಶಿವನ ತಪಸ್ಸನ್ನ ಮುರಿದನು. ತಪಸ್ಸಿನ ಭಂಗದಿಂದಾಗಿ ಶಿವನು ಕೋಪಗೊಂಡು ಕಾಮದೇವನನ್ನು ಸ್ಥಳದಲ್ಲೇ ಸುಟ್ಟು ಬೂದಿ ಮಾಡಿದನು. ಕಥೆಯ ಪ್ರಕಾರ ಕಾಮದೇವನ ಹೆಂಡತಿ ರತಿ ತನ್ನ ಗಂಡನನ್ನು ಭಸ್ಮ ಮಾಡಿ ಸಾಯಿಸಿದ್ದನ್ನು ನೋಡಿ ದುಃಖಿತಳಾಗಿದ್ದಳು. ನಂತರ ರತಿದೇವಿಯು ಪಾರ್ವತಿಗೆ ಹೇಳಿದಳು, ನನ್ನ ಪತಿ ಕಾಮದೇವನು ನಿನ್ನ ತಪಸ್ಸನ್ನು ಗೌರವಿಸಲು ಮಾತ್ರ ಬಂದಿದ್ದ. ಆದರೆ ನಿನ್ನಿಂದಾಗಿ ನಾನು ನನ್ನ ಗಂಡನನ್ನು ಕಳೆದುಕೊಂಡೆ. ಮಾತ್ರವಲ್ಲ, ತಾಯಿಯಾಗುವ ಸುಖವನ್ನೂ ಕಳೆದುಕೊಂಡೆ. ಆ ನಂತರ ರತಿದೇವಿಯು ತನ್ನ ಪತಿ ಕಾಮದೇವನ ಭಸ್ಮವನ್ನು ತನ್ನ ಕೈಯಲ್ಲಿ ಹಿಡಿದು ತಾಯಿ ಪಾರ್ವತಿಗೆ, ನಾನು ತಾಯಿಯಾಗುವ ಸಂತೋಷವನ್ನು ಕಳೆದುಕೊಂಡೆ. ಹಾಗಾಗಿ ಪಾರ್ವತಿಯು ತನ್ನ ಗರ್ಭದಿಂದ ಯಾವುದೇ ಮಗುವಿಗೆ ಜನ್ಮ ನೀಡಬಾರದು ಎಂದು ಶಾಪ ನೀಡುತ್ತಾಳೆ. ಶಿವಪುರಾಣದ ಪ್ರಕಾರ ನಂತರ ಶಿವನ ಕೋಪವು ಕಡಿಮೆಯಾದಾಗ ಮತ್ತು ಎಲ್ಲ ದೇವತೆಗಳು ತಾರಕಾಸುರನಿಗೆ ನೀಡಿದ ವರದ ಬಗ್ಗೆ ತಿಳಿಸಿದರು. ಆದ್ದರಿಂದ ಕಾಮದೇವನ ಪತ್ನಿ ರತಿ ಕಾಮದೇವನನ್ನು ಬದುಕಿಸುವಂತೆ ಶಿವನನ್ನು ವಿನಂತಿಸಿದಳು. ಅದರ ನಂತರ ಶಿವನು ಕಾಮದೇವನನ್ನು ಬದುಕಿಸಿದನು. ರತಿಯ ಶಾಪದಿಂದಾಗಿ ತಾಯಿ ಪಾರ್ವತಿ ತನ್ನ ಗರ್ಭದಿಂದ ಯಾವುದೇ ಮಗುವಿಗೆ ಜನ್ಮ ನೀಡಲಿಲ್ಲ. ಆದರೆ ಶಿವನಿಂದ ಪಡೆದ ವರದಿಂದಾಗಿ ಮಗುವಿನ ಭಾಗ್ಯವನ್ನು ಪಡೆಯಲು ಸಾಧ್ಯವಾಯಿತು. ಅದರಂತೆ ತಾಯಿ ಪಾರ್ವತಿಯು ತನ್ನ ದೇಹದಿಂದ ಅರಿಶಿನ ಪುಡಿಯನ್ನು ತೆಗೆದು ಅದರಿಂದ ಒಂದು ಮೂರ್ತಿಯನ್ನು ಮಾಡಿ ಅದಕ್ಕೆ ಜೀವ ತುಂಬಿದಳು. ಗಣಪತಿಯು ಹುಟ್ಟಿದ್ದು ಹೀಗೆ. ತನ್ನ ಒಂಟಿತನವನ್ನು ಹೋಗಲಾಡಿಸಲು ಪಾರ್ವತಿಯು ಮಗಳನ್ನು ಪಡೆಯಲು ಮರದಿಂದ ವರವನ್ನು ಕೇಳಿದಳು. ಆಗ ಅಶೋಕ ಸುಂದರಿ ಕಲ್ಪವೃಕ್ಷದಿಂದ ಜನಿಸಿದಳು. ಅಂತೆಯೇ ತಾರಕಾಸುರನನ್ನು ಸಂಹರಿಸಲು ಕಾರ್ತಿಕೇಯ ಜನಿಸಿದನು. ಹೀಗೆ ಪಾರ್ವತೀ ದೇವಿಯು ಮಗುವಿನ ಸಂತೋಷವನ್ನು ತನ್ನದಾಗಿಸಿಕೊಂಡಳು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.